ಓಕೆ, ಖಂಡಿತ ಖಂಡಿತ ನಾವು ಹೆಲ್ಪ್ ಮಾಡ್ತೀವಿ. ನಮ್ಮ F T V news channel ಇರೋದೇ ನಿಮಗೋಸ್ಕರ. ಓಕೆ ಓಕೆ ಮಿಸ್ಟರ್ ಉಳ್ಳಾಗಡ್ಡಿ, ಬನ್ನಿ ಇಲ್ಲಿ. Yes madam. ಕೂತ್ಕೊಳ್ಳಿ.
ಹಾಂ, ಹೇಳಿ ಮೇಡಮ್.
ನೋಡಿ, ನಮಗೆ ಇತ್ತೀಚೆಗೆ ಪಬ್ಲಿಕ್ಕಿಂದ ತುಂಬಾ ಕಂಪ್ಲೇಂಟ್ಸ್ಗಳು ಬರ್ತಾ ಇದೆ. ಹಾಗಾಗಿ ಈ ಪಬ್ಲಿಕ್ನ ಒಂದು ನಂಬಿಕೆಯನ್ನು ಉಳಿಸ್ಕೊಳ್ಳೋದಕ್ಕೆ ನಮಗೊಂದು ಒಳ್ಳೆ ಸುವರ್ಣ ಅವಕಾಶ, ಗೊತ್ತಾಯ್ತಲ್ವಾ? ಈ F T V news channel ಅನ್ನೋದೇನಿದೆ ನಮ್ಮದು, ಇದು ಕರ್ನಾಟಕದಾದ್ಯಂತ ವರ್ಲ್ಡ್ ಫೇಮಸ್ ಆಗಬೇಕು. ಏನು ಹೇಳಿ? ವರ್ಲ್ಡ್ ಫೇಮಸ್ ಆಗಬೇಕು. ಅದಕ್ಕೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ. ನೋಡಿ, ಈ ಬೆಳ್ಳುಳ್ಳಿ ಬೆಲೆ ಏರಿಕೆಗೆ ಕಾರಣ ಏನು ಅಂತ ಜನ ತುಂಬಾ ತಲೆ ಕೆಡಿಸ್ಕೊಂಡಿದ್ದಾರೆ. ಇದಕ್ಕೆ ನೀವು ಸ್ಟಿಂಗ್ ಆಪರೇಷನ್ ಮಾಡ್ತೀರೋ ಏನು ಮಾಡ್ತೀರೋ ನನಗೆ ಗೊತ್ತಿಲ್ಲ, ಆದರೆ ಆದಷ್ಟು ಬೇಗ ಇದನ್ನು ನೀವು ಕಂಡು ಹಿಡಿಬೇಕು.
Okay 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 madam, ಚಿಟಿಕೆ ಹೊಡೆಯೋದ್ರಲ್ಲಿ ಹಿಂಗೆ ಹೋಗಿ ಹಿಂಗೆ ಕಂಡು ಹಿಡ್ಕೊಂಡ್ ಬರ್ತೀರಿ ಮೇಡಮ್.
Few minutes later.
Madam ಗೊತ್ತಾಯ್ತು ಮೇಡಮ್, ಈ ಬೆಳ್ಳುಳ್ಳಿ ಬೆಲೆ ಏರಿಕೆಯಿಂದ ಇರೋ ರಹಸ್ಯ ನೋಡಿದ್ರೆ ನೀವು ಬೆಚ್ಚಿ ಬೀಳ್ತೀರಾ.
ಹೌದಾ? ಏನದು?
ಬೆಳ್ಳುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್.